ಸಂದರ್ಭದಲ್ಲಿ ಡೆಂಗ್ಯೂ ಕಾಯಿಲೆಯೂ ಕೂಡ ಬಹಳ ಪರಿಣಾಮಕಾರಿ ಬೀರುವಂಥದ್ದು ಕೂಡ ಆಗಿದೆ.
ಹ್ಞೂ
ತಾವು ಪಟ್ಟಣದಲ್ಲಿ ಸ್ವಚ್ಛತೆಯ ಬಗ್ಗೆ ಯಾವ ಥರ ಕ್ರಮಗಳನ್ನು ಕೈಗೊಳ್ಳುವಂಥ ಕೆಲಸ ತಾವುಗಳು ಮಾಡಿದ್ದೀರಿ ಅನ್ನೋದು.
ಹ್ಞೂ ಸರಿ ಸರ್, ಈಗ ಖಾಲಿ ನಿವೇಶನಗಳಲ್ಲಿ ಗಿಡ ಗಂಟೆಗಳನ್ನೆಲ್ಲ ಕ್ಲೀನ್ ಮಾಡಿಸ್ರಿ, ಅದನ್ನೊಂದು ಕ್ರಮ ತಗೊಳ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ನಿಮಿತ್ತ ಈಗಾಗಲೇ ನಾವು ಇವತ್ತಿನ ಎಲ್ಲ ಪೇಪರ್ಗಳಲ್ಲೂ ಪ್ರಕಟಣೆ ಹೊರಡಿಸಿದ್ದೀವಿ. ಖಾಲಿ ನಿವೇಶನಗಳ ಮಾಲೀಕರುಗಳು ಆ ನಿವೇಶನಗಳಲ್ಲಿ ಬೆಳೆದಿರೋಂಥ ಗಿಡ ಗೆಂಟೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ ಅಂತ. ಆಮೇಲೆ ಆ ಗಿಡ ಗೆಂಟೆಗಳು ಬೆಳೆದಿರೋ ಹತ್ರ ಸಾರ್ವಜನಿಕರು ಕಸನ ನಮ್ಮ ಕಸದ ಗಾಡಿಗಳು ಮನೆ ಬಾಗಿಲಿಗೆ ಹೋದರೂ ಕೂಡ ತಂದು ಕಸನಲ್ಲಿ ಹಾಕ್ತಿರೋದು, ಮುಸ್ರೆಗಳು ಹಾಕ್ತಿರೋದು ಕಾಣಿಸ್ತೈತೆ. ಇದನ್ನು ಅವಾಯ್ಡ್ ಮಾಡಬೇಕು ಅನ್ನೋ ಉದ್ದೇಶಕ್ಕೇ ಇವತ್ತಿಂದ ಒಂದು ಅಭಿಯಾನ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಸುಮಾರು ಏಳು ದಿನಪತ್ರಿಕೆಗಳಲ್ಲಿ ಬಂದಿದೆ ಇದು ಸುದ್ದಿ ಪ್ರಕಟಣೆ. ಏನು ಅಂದರೆ, ಖಾಲಿ ನಿವೇಶನಗಳಲ್ಲಿ ಗಿಡ ಗಂಟೆಗಳನ್ನ ಸ್ವಚ್ಛತೆ ಮಾಡ್ಕೊಳ್ರಿ, ಸ್ವಚ್ಛತೆ ಮಾಡ್ಕೊಂಡು ರೋಗ ರುಜಿನಗಳು ಹರಡದೇ ಇರೋ ರೀತಿ ನೀವು ಕ್ರಮ ವಹಿಸ್ರಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಇನ್ ಕೇಸ್ ಅವರು ತೆಗೀಲಿಲ್ಲ ಅಂತ ಕಾರಣಕ್ಕೆ ಅವರಿಗೆ ಇನ್ನೂ ಒಂದು ನೋಟಿಸ್ನು ಕೊಡ್ತೀವಿ ನಾವು. ಅಕ್ಕಪಕ್ಕದವರು ನಮಗೆ ಸಹ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರದ್ದು ಅಡ್ರೆಸ್ಸು ಇಲ್ಲ ಫೋನ್ ನಂಬರು ತಗೊಂಡು ಅವರಿಗೆ ಒಂದು ಮೆಸೇಜು ಇಲ್ಲ ರಿಜಿಸ್ಟರ್ ಪೋಸ್ಟೇ ಕಳಿಸ್ತೀವಿ, ಖಾಲಿ ನಿವೇಶನನ ಸ್ವಚ್ಛಗೊಳಿಸ್ರಿ ಅಂತ.
ಅಲ್ಲ ಮೇಡಮ್, ಅದಕ್ಕೆ ಮಧ್ಯಂತರ ಅವಧಿಯಲ್ಲಿ ತಮಗೆ ಒಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ.
ಹ್ಞೂ
ಈ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು ಸರ್ಕಾರ ಹೇಳುತ್ತೆ, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸರ್ಕಾರ ಆದೇಶ ಮಾಡುತ್ತೆ, ಪಟ್ಟಣದಲ್ಲಿ ಇಂಥ ಕ್ರಿಮಿ ನಿಶ ಅಂದರೆ ಡೆಂಗಿ ಜ್ವರ ಅಂಥದ್ದು, ಬೇರೆ ಕಾಯಿಲೆಗಳು ಬರುವಂಥದ್ದು ಬರೋದ್ರಿಂದ ತಮ್ಮ ತಮ್ಮ ಪಕ್ಕದ ಸೈಟ್ಗಳನ್ನು, ಚರಂಡಿಗಳನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ಸರ್ಕಾರ ಆದೇಶ ಇದ್ದರೂ ಸಹ ಯಾಕೆ ಜನ ಈ ಜನಗಳು ತಿರಸ್ಕಾರ ಮನೋಭಾವನೆಯನ್ನು ತೋರಿಸಿ ರೋಗವನ್ನು ಅವ್ರ ಮೈ ಮೇಲೆ ಹಾಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಕೆಲವರು ಬುದ್ಧಿವಂತರ ಪ್ರಶ್ನೆ ಆಗ್ಬಿಟ್ಟಿದೆ.
ಹ್ಞೂ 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 ಹೌದು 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 ಹ್ಞೂ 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 ಹೌದೌದು.
ಅದಕ್ಕೋಸ್ಕರ ತಮಗೊಂದು ಪ್ರಶ್ನೆ ಕೇಳೋದು.
ಹಾಂ, ಈಗ ನಾವು ಸರ್, ಈಗ ನಾವು ಭಾಳ ಅನೌನ್ಸ್ಮೆಂಟು ಮಾಡ್ತಾಯಿದ್ದೀವಿ, ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಪತ್ರಿಕೆಗಳಲ್ಲಿ ಪ್ರಕಟಣೆ ಹಾಕಿದ್ದೀವಿ. ಇನ್ನು ಒಂದು ವಾರ ಕಳೆದು ಸಪ್ರೇಟಾಗಿ ಪ್ರತ್ಯೇಕವಾಗಿ ಅವರು ಯಾರು ನಿವೇಶನಗಳ ಮಾಲೀಕರು ಅಂತಂದೇಳಿ ಅವ್ರನ್ನ ಗುರುತಿಸ್ಬಿಟ್ಟು ಅವರಿಗೆ ನೋಟಿಸ್ ಕೊಡೋವಂಥ ಒಂದು ಕ್ರಮನೂ ಮಾಡ್ತೀವಿ. ನೋಟಿಸ್ ಕೊಟ್ಟು ಏಳು ದಿನ ಇಲ್ಲ ಹದಿನೈದು ದಿನ ಟೈಮ್ ಕೊಡ್ತೀವಿ. ಟೈಮ್ ಕೊಟ್ಟು ಅವ್ರು ತೆಗಿಲಿಲ್ಲ ಅಂತಂದರೆ ನಮ್ಮ ಜೆ ಸಿ ಬಿ ಮುಖಾಂತರ ನಮ್ಮ ಕಾರ್ಮಿಕ ಸಿಬ್ಬಂದಿಯನ್ನು ಬಳಸ್ಕೊಂಡು ಅದನ್ನು ಕ್ಲೀನ್ ಮಾಡಿಸಿ ಆ ಆ ಸಂದರ್ಭ ಎಷ್ಟು ಗಂಟೆ ನಾವು ಆ ಕೆಲಸ ಮಾಡಿದ್ದೀವೋ ಆ ತಗಲ ವೆಚ್ಚನ ಅವರ ಅಸೆಸ್ಮೆಂಟ್ ಇ ಆಸ್ತಿ ಬುಕ್ನಲ್ಲಿ ದಾಖಲಿಸಿ ದಂಡದ ರೂಪದಲ್ಲಿ ಅದನ್ನು ವಸೂಲಿ ಮಾಡುವಂಥ ಕ್ರಮನ ಮುಂದಿನ ದಿನಗಳಲ್ಲಿ ನಾವು ನಿರ್ವಹಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈ ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರಿಗೆ ತಾವು ಒಂದು ಸಂದೇಶಗಳನ್ನು ಕೊಡ್ಬೋದಾ ಅಂತ ಈ ರೀತಿ
ಹಾಂ, ಕೊಟ್ಟಿದ್ದೀವಿ ಸರ್ ಆಲ್ರೆಡಿ. ಈಗ ಏಳು ಪೇ ಇವತ್ತಿನ ಏಳು ಪೇಪರ್ನಲ್ಲಿ ಬಂದಿದೆ, ಜನತಾವಾಣಿನಲ್ಲಿ ಬಂದಿದೆ, ಪ್ರಜಾವಾಣಿನಲ್ಲಿ ಬಂದಿದೆ, ದಾವಣಗೆರೆ ಟೈಮ್ಸಲ್ಲಿ ಬಂದಿದೆ, ಕನ್ನಡಪ್ರಭದಲ್ಲಿ ಬಂದಿದೆ. ಹೀಗೆ ಸುಮಾರು ಏಳು ಪತ್ರಿಕೆಗಳಲ್ಲಿ ನ್ಯೂಸು ವರದಿ ಕೊಟ್ಟಿದ್ದೀವಿ ನಾವು. ವಿಜಯವಾಣಿನಲ್ಲಿ ಬಂದಿದೆ, ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಆದ್ರೂ ಈಗ ಇದನ್ನು ನಾವು ಪ್ರಾರಂಭಿಕವಾಗಿ ಪ್ರಾರಂಭ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೋಡ್ಬೋದು.
ಸರ್, ಈಗ ನಾವು ನಾವು ಅಷ್ಟೇ ಕ್ಲೀನ್ ಮಾಡಿದರೆ ಊರು ಸ್ವಚ್ಛ ಆಗಲ್ಲ. ಈ ಊರು ಸ್ವಚ್ಛ ಆಗಬೇಕು ಅಂತಂದರೆ ಜನಪ್ರತಿನಿಧಿಗಳು, ಆಮೇಲೆ ಮ ಸಾರ್ವಜನಿಕರು, ಎಲ್ಲ ಮ ಆಸ್ತಿ ಮಾಲೀಕರುಗಳು, ಇವರೆಲ್ಲರೂ ಸಹಕಾರ ಕೊಟ್ಟರೆ ಮಾತ್ರ ನಾವು ಊರನ್ನ ಸ್ವಚ್ಛ ಮಾಡೋಕ್ಕೆ ಸಹ ಅನುಕೂಲ ಆಗುತ್ತೆ ಹೊರತು ನಾವೊಬ್ಬರೇ ಹೋಗಿ ನಾವು ಒಂದು ರೋಡು ಅಥವಾ ಒಂದು ವಾರ್ಡನ್ನು ದಿನ ಕ್ಲೀನ್ ಮಾಡ್ಕೊಂಬಂದರೆ ಊರು ಸ್ವಚ್ಛ ಆಗುತ್ತೆ ಅಂತಂದೇಳಿ ನಾವು ಅಂದ್ಕೊಳಲ್ಲ ಸರ್. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ನಾಗರಿಕರಿಗೂ, ನಾವು ಹೊನ್ನಾಳಿ ಪಟ್ಟಣದ ಪ್ರತಿಯೊಬ್ಬ ನಾಗರಿಕರಿಗೂ ನನ್ನದೊಂದು ಮನವಿ, ರಿಕ್ವೆಸ್ಟು ಏನು ಅಂದರೆ, ದಯವಿಟ್ಟು ತಮ್ಮ ತಮ್ಮ ಮನೆಗಳು, ತಮ್ಮ ತಮ್ಮ ಮನೆಗಳ ಸುತ್ತಮುತ್ತ ಇರೋ ಬ ಗಿಡ ಗಂಟೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ರಿ. ನಿಮ್ಮ ಜೊತೆ ನಾವು ಸಹಕಾರ ಕೊಡ್ತೀವಿ. ನಾವು ಈಗ ವಾರಕ್ಕೊಂದು ದಿವಸ ಇಲ್ಲ ಎರಡು ದಿವಸ ಕ್ಲೀನನ್ನು ಮಾಡ್ತೀವಿ. ನಿಮ್ಮ ಏರಿಯಾಗಳನ್ನೆಲ್ಲ ಕ್ಲೀನ್ ಮಾಡಿ ನಾವು ನಮ್ಮ ಸುಂದರ ಮತ್ತು ಸ್ವಚ್ಛ ನಗರವನ್ನಾಗಿ ಮಾಡೋದ್ರ ಬಗ್ಗೆ ಪಣ ತೊಡೋಣ.
ಡೆಂಗಿ ಜ್ವರದಿಂದ ಮುಕ್ತಗೊಳಿಸೋಣ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು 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 ಸರ್. ಡೆಂಗ್ಯೂ, ಚಿಕನ್ಗುನಿಯಾ ಮತ್ತು ಸಮ ಮಲೇರಿಯಾ ರೋಗಗಳನ್ನು ತಡೆಗಟ್ಟೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ ಅಂತೇಳಿ ಸಾರ್ವಜನಿಕರಿಗೆ ಸಹಕಾರ ಕೊಡಿರಿ ಅಂತೇಳಿ ನಾನು ಕೇಳ್ಕೊತೀನಿ ಸರ್.
ನಮಸ್ಕಾರ.
ನಮಸ್ತೆ ಸರ್.